ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ನಮ್ಮ ತಂದೆಯವರು. ನಾನು ಒಬ್ಬ ದೊಡ್ಡ ವ್ಯಸನಿ ಆಗಿದ್ದೆ. ನಮ್ಮ ತಂಗಿ ಸತ್ತೋಯ್ತಲ್ಲ, ಈ ಥರ ಸಾಯಿಸಿದ್ರಲ್ಲ ಅನ್ನೋ ಒಂದು ಇಂಟೆನ್ಷನ್ ಇಂದ ಮನನೊಂದು ಕುಡಿತಕ್ಕೆ ದಾಸನಾದೆ ಬಂಧುಗಳೇ. ತಂಗಿ ಸತ್ತೋಗಿ ಒಂದು ವರ್ಷ ಎರಡು ವರ್ಷಕ್ಕೆ ನಮ್ಮ ತಾಯಿಯವ್ರನ್ನು ಕಳ್ಕೊಂಡು ಒಬ್ಬ ಅನಾಥ ಪ್ರಜೆ ಆದೆ. ಚರಂಡಿಲ್ ಬಿದ್ದು ರೋಡಲ್ಲಿ ಇದ್ದು ಅಷ್ಟು ಕುಡ್ದು ಫುಲ್ಲು ಚಪ್ಪರ್ ಜೀವನ ಮಾಡ್ತಾ ಇದ್ದೆ ಬಂಧುಗಳೇ. ಭಿಕ್ಷುಕರಿಗಿನ್ನ ಕಡೆಯಾಗಿ ನೋಡ್ತಾ ಇದ್ರು ಬಂಧುಗಳೇ. ಮರುಜನ್ಮವಾಗಿ ಬಂದಿದ್ದು ಮಧ್ಯವರ್ಜನ ಶಿಬಿರ ಬಂಧುಗಳೇ. ಮಾತನಾಡುವ ಮಂಜುನಾಥ ವೀರೇಂದ್ರ ಹೆಗ್ಗಡೆಯವರು ಆಶೀರ್ವಾದದಿಂದ ಅವರು ಮಾಡಿರ್ತಕ್ಕಂತಹ ಮಧ್ಯವರ್ಜನ ಶಿಬಿರದಿಂದ ನಮ್ಮ ಬಾಳು ಬೆಳಕಾಯ್ತು ಬಂಧುಗಳೇ. ಮಾತಾಡ್ತಿದೀವಿ, ನಾವು ಬದುಕಿದೀವಿ, ಬಾಳಿದೀವಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಮಧ್ಯವರ್ಜನ ಶಿಬಿರ ಬಂಧುಗಳೇ. ನನ್ನ ಜೀವನದ ಹಳೆಯ ಕಟು ಕಟು ಸತ್ಯನ ಎಲ್ಲ ಹೇಳಿದ್ರು ಇಷ್ಟಪಟ್ಟು ಮದುವೆ ಆದ್ರು ಬಂಧುಗಳೇ. ಸೀರೆ ವ್ಯಾಪಾರ ಮಾಡಕ್ ಸ್ಟಾರ್ಟ್ ಮಾಡಿವಿ ಬಂಧುಗಳೇ. ಜೀವನ ಇನ್ನೂ ಚೆನ್ನಾಯ್ತು ಬಂಧುಗಳೇ. ಸಮಾಜ ಗುರುತಿಸ್ತು. ನಾನಿವತ್ತು ಬಾಳ್ತಿರೋ ಬಾಳುವೆ ವೀರೇಂದ್ರ ಹೆಗ್ಗಡೆ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಬಂಧುಗಳೇ. ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯನ್ನು ಮನಸಾರ ನಮಿಸುತ್ತಾ, ಕಣ್ಣಿಗೆ ಕಾಣುವ ದೇವರು ನಡೆದಾಡುವ ಮಂಜುನಾಥ ವೀರೇಂದ್ರ ಹೆಗ್ಗಡೆಯವರ ಪಾದಕಮಲಗಳಿಗೆ ನಮಿಸುತ್ತಾ, ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಬಂಧುಗಳೇ, ನನ್ನ ಜೀವನ ಹತ್ತು ವರ್ಷದ ಹಿಂದೆ ಹೇಗಿತ್ತು ಅಂತಂದರೆ, ನಾನು ಒಬ್ಬ ದೊಡ್ಡ ವ್ಯಸನಿಯಾಗಿದ್ದೆ. ಕುಡಿತ ಹೇಗೆ ಕಲಿತೆ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಕುಡಿತಕ್ಕೆ ದಾಸರಾಗಿದ್ದರು. ಸಖತ್ ಕುಡಿತಾ ಇದ್ರು. ಚಿಕ್ಕ ವಯಸ್ಸಿಂದಲೂ ಕುಡಿದು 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 ಸಂಸಾರದ ಮೇಲೆ ಜವಾಬ್ದಾರಿ ಇರಲಿಲ್ಲ. ಕುಡಿದು ಬಂದು ಹೊಡೆಯೋದು, ನಮ್ಮ ತಾಯಿಯವ್ರನ್ನ ನಮ್ಮನ್ನು ಎಲ್ಲ ಹೊಡೆದು ಜಗಳ, ಕೂಗಾಟ, ಗುದ್ದಾಟ, ಇದೇ ನಾವು ಚಿಕ್ಕ ವಯಸ್ಸಿನಿಂದಲೂ ಸಣ್ಣ ಹುಡುಗರಿಂದಲೂ ನೋಡಿ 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 ನಮಗೆ ಜೀವನನೇ ಬೇಜಾರಾಗಿತ್ತು ಬಂಧುಗಳೇ. ನಾವು ಕುಡಿಯೋಕ್ಕೆ ಕಾರಣ ಅಂತ ಅಂದರೆ, ನಮ್ಮ ತಂದೆಯವರು ಕುಡಿದು ಕುಡಿದು ಹಿಂಗೆ ಒಂದಿನ ಏನಾಯಿತು ಅಂತ ಅಂದರೆ, ಮನೆ ಕಂಡಿದ್ದವ್ರು ಎದಾಳಲೇ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ನಮ್ಮ ತಂದೆಯವರು. ಆ ಇನ್ಸಿಡೆಂಟು ನಮಗೇನು ಅಷ್ಟು ಇದಾಗಲಿಲ್ಲ. ಕುಡಿತಾ ಇದ್ರಲ್ಲ ನಮ್ಮ ತಂದೆಯವರು, ಇದ್ರೆಷ್ಟು ಹೋದ್ರೆಷ್ಟು ಅಂದ್ಕೊಂಡು ನಾವು ಅಷ್ಟು ಮನ್ಸಿಗೆ ತಾಳಲಿಲ್ಲ, ಹಂಗೆ ಸುಮ್ಮನೆ ಅದು. ಅದಾದಮೇಲೆ ನಮ್ಮ ತಂಗಿ ಮದುವೆ ಮಾಡಿಕೊಟ್ಟಿದ್ದು ದೊಡ್ಡಬಳ್ಳಾಪುರಕ್ಕೆ. ಒಂದು ವರ್ಷದ ಒಂದು ಗಂಡು ಮಗು ಇತ್ತು. ನಮ್ಮ ತಂಗಿ ಇದ್ಕಿದ್ದಂಗೆ ಚೆನ್ನಾಗಿದ್ದಿದ್ದೆ ಒಂದಿನ ಮೇಣ ಹಾಕ್ಯಂಡು ಸತ್ತೋಗಿರೋ ರೀತಿಲಿ ಹೆಣ್ಣಿನ ಕೆಳಗೆ ಮಗ ಬಿಟ್ಟು ನಮ್ಮ ತಂಗಿ ಗಂಡ ಅವ್ರ ಮಾವ ಅತ್ತೆ ಎಲ್ಲ ಕದ್ದು ಹೋದ್ರು ಬಂಧುಗಳೇ. ಹೆಣ್ಣಿನ ಕೆಳಗೆ ಮಗ ಬಿಟ್ಬಿಟ್ಟು ಈಚೆ ಕಡೆ ಚಿಲ್ಕ ಹಾಕ್ಯಂಡು ಕದ್ದು ಹೋಯ್ದ್ರು. ಈ ಇನ್ಸಿಡೆಂಟಿಂದ ನಾನು ಜೀವನದಲ್ಲಿ ಕುಡಿಯೋದು ಕಲಿತೆ ಬಂಧುಗಳೇ. ನೋವು ಮರೆಯೋಕ್ಕೋಸ್ಕರ ನಮ್ಮ ತಂಗಿ ಸತ್ತೋಯ್ತಲ್ಲ, ಈ ಥರ ಸಾಯಿಸಿದ್ರಲ್ಲ ಅನ್ನೋ ಒಂದು ಇಂಟೆನ್ಷನಿಂದ ಮನನೊಂದು ಕುಡಿತಕ್ಕೆ ದಾಸನಾದೆ ಬಂಧುಗಳೇ. ಆ ಕುಡಿತಕ್ಕೆ ದಾಸನಾದೆ ಅಂತಂದರೆ ಯಾವ ರೀತಿ ದಾಸನಾದೆ ಅಂದರೆ, ನಾನು ನಮ್ಮ ತಂದೆಯವ್ರನ್ನ ಕಳ್ಕೊಂಡು, ನಮ್ಮ ತಂಗಿಯವ್ರನ್ನ ಕಳ್ಕೊಂಡು, ನಮ್ಮ ತಂಗಿ ಸತ್ತೋಗಿ ಒಂದು ವರ್ಷ ಎರಡು ವರ್ಷಕ್ಕೆ ನಮ್ಮ ತಾಯಿಯವ್ರನ್ನ ಕಳ್ಕೊಂಡು ಒಬ್ಬ ಅನಾಥ ಪ್ರಜೆ ಆದೆ. ನಮ್ಮ ಸಮಾಜದಲ್ಲಿ ನನ್ನನ್ನು ಯಾರೂ ಗುರುತಿಸೋರು ಇರಲಿಲ್ಲ, ಏನು ಇರಲಿಲ್ಲ. ನಾನೊಬ್ಬ ಕಟ್ಟ ಕಡೆ ವ್ಯಕ್ತಿಯಾಗಿ ಊರಲ್ಲಿ ಇದ್ದೆ ಬಂಧುಗಳೇ. ಅಷ್ಟು ನನ್ನ ಜೀವನ ಹಾಳಾಗಿ ಹೋಗಿತ್ತು ಬಂಧುಗಳೇ. ಕಟ್ ಚರಂಡಿಲಿ ಬಿದ್ದು ರೋಡಲ್ಲಿದ್ದು ಅಷ್ಟು ಕುಡಿದು ಫುಲ್ಲು ಚಪ್ಪರ್ ಜೀವನ ಮಾಡ್ತಾ ಇದ್ದೆ ಬಂಧುಗಳೇ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಅಂಥ ಜೀವನ ನಮ್ಮದು.
ನಮ್ಮ ತಂಗಿ ಸತ್ತಿದ್ರಿಂದ ನಾವು ಕುಡಿಯೋಕ್ಕೆ ನೋವು ಮರೆಯೋಕ್ಕೋಸ್ಕರ ಕುಡಿಯೋದು ಕಲಿತು ಈ ಈ ರೀತಿ ಕುಡಿದು ದಾಸರಾಗಿ ಒಂದು ಏಳೆಂಟು ವರ್ಷದಿಂದ ಚೆನ್ನಾಗಿ ಕುಡಿದು ಬಂಧುಗಳೇ. ಯಾವ ರೀತಿ ಕುಡಿದು ಅಂದರೆ ನಮ್ಮೂರಲ್ಲಿ ನೆಂಟರು ಇಷ್ಟರು ಬಂಧುಗಳು ಎಲ್ಲ ನಮ್ಮ ಕುಟುಂಬದವರು ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಇದ್ದಾರೆ ಬಂಧುಗಳೇ. ಒಬ್ಬರು ನಮ್ಮನ್ನು ಗುರುತಿಸ್ತಿರ್ಲಿಲ್ಲ, ಹತ್ರಕ್ಕೆ ಸೇರಿಸ್ತಾ ಇರಲಿಲ್ಲ. ಯಾವುದೇ ರೀತಿಯ ಫಂಕ್ಷನ್ನು, ಒಂದು ಮದುವೆ ಮುಂಜಿ ಕಾರ್ಯಕ್ರಮ ಆದರೆ ನಮ್ಮನ್ನು ಕರೀತಾ ಇರಲಿಲ್ಲ, ಗುರುತಿಸ್ತಾ ಇರಲಿಲ್ಲ. ಯಾರೋ ಒಬ್ಬ ಬೇರೆಯವನು, ಇವನೊಬ್ಬ ಬಿಕಾರಿ ವ್ಯಕ್ತಿ ಅಂತ ಹೇಳಿ ನಮ್ಮನ್ನು ಭಿಕ್ಷ ಭಿಕ್ಷುಕರಿಗಿನ್ನ ಕಡೆಯಾಗಿ ನೋಡ್ತಾ ಇದ್ರು ಬಂಧುಗಳೇ. ಅಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮ ಜೀವನಕ್ಕೆ ಒಂದು ವರವಾಗಿ ಬಂದಿದ್ದು, ಒಂದು ಮರುಜನ್ಮವಾಗಿ ಬಂದಿದ್ದು ಮಧ್ಯವರ್ಜನ ಶಿಬಿರ ಬಂಧುಗಳೇ. ಒಂಬೈನೂರ ಒಂದನೇ ಮಧ್ಯವರ್ಜನ ಶಿಬಿರ ಎರಡು ಸಾವಿರದ ಹದಿನೈದು ಮೂರನೇ ತಾರೀಕಿಂದ ಹತ್ತನೇ ತಾರೀಕಿಂದ ಡಿಸೆಂಬರಲ್ಲಿ ನಡೀತು ಎರಡು ಸಾವಿರದ ಹದಿನೈದರಲ್ಲಿ ಬಂಧುಗಳೇ. ಹತ್ತು ವರ್ಷ ಆಯಿತು ನನ್ನ ಪಾನಮುಕ್ತ ಜೀವನ ಸ್ಟಾರ್ಟ್ ಆಗಿ. ಹತ್ತು ವರ್ಷದಿಂದಲೂ ಜೀವನದಲ್ಲಿ ಚೆನ್ನಾಗೇ ಬದುಕ್ತಾ ಇದೀವಿ, ಬಾಳ್ತಾ ಇದೀವಿ ಬಂಧುಗಳೇ. ಆದರೆ ನನ್ನ ಹಿಂದಿನ ಜೀವನ ಹೇಗಿತ್ತು ಅಂತ ಹೇಳಿದ್ನಲ್ಲ, ಆ ರೀತಿ ಇದ್ದಿದ್ದ ಜೀವನನ ಇವತ್ತು ಯಾವ ರೀತಿ ಬೆಳಕು ಮಾಡಿದ್ದಾರೆ ಅಂದರೆ ಕಣ್ಣಿಗೆ ಕಾಣುವ ದೇವರು, ಮಾತನಾಡುವ ಮಂಜುನಾಥ ವೀರೇಂದ್ರ ಹೆಗಡೆಯವರು ಆಶೀರ್ವಾದದಿಂದ ಅವರು ಮಾಡಿರ್ತಕ್ಕಂಥ ಮಧ್ಯವರ್ಜನ ಶಿಬಿರದಿಂದ ನಮ್ಮ ಆಳು ನಮ್ಮ ಬಾಳು ಬೆಳಕಾಯಿತು ಬಂಧುಗಳೇ. ಈ ಮಧ್ಯವರ್ಜನ ಶಿಬಿರನೇ ಮಾಡಲಿಲ್ಲ ಅಂತ ಅಂದಿದ್ರೆ ನನ್ನಂಥ ಎಷ್ಟೋ ಜನ ನವಜೀವನ ಸಮಿತಿ ಸದಸ್ಯರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಿದ್ರು ಬಂಧುಗಳೇ. ಇವತ್ತು ನಾವು ನಿಂತ್ಕೊಂಡು ಮಾತಾಡ್ತಿದ್ದೀವಿ, ನಾವು ಬದುಕಿದ್ದೀವಿ, ಬಾಳಿದ್ದೀವಿ ಅಂತಂದರೆ ಅದಕ್ಕೆಲ್ಲ ಕಾರಣ ಮಧ್ಯವರ್ಜನ ಶಿಬಿರ ಬಂಧುಗಳೇ. ನನ್ನ ಜೀವನದಲ್ಲಿ ಕುಡಿತಾ ಬಿಟ್ಟು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ಒಂಬೈನೂರ ಒಂದನೇ ಮಧ್ಯವರ್ಜನ ಶಿಬಿರನ ಎಂಟು ದಿನ ನಾನು ಆತ್ಮಾವಲೋಕನ ಮಾಡ್ಕೊಂಡು ಈಚೆಗೆ ಬಂದಿದ್ದ ದಿನ ಯಾರು ನನ್ನವರು ಅಂತ ಇರಲಿಲ್ಲ ಬಂಧುಗಳೇ. ಬಂಧು ಬಳಗ, ತಂದೆ ತಾಯಿ, ಫ್ರೆಂಡ್ಶಿಪ್ಪು, ಸಮಾಜದಲ್ಲಿ ಒಬ್ಬರು ಯಾರು ಗುರುತಿಸೋರು ಇರಲಿಲ್ಲ ಬಂಧುಗಳೇ. ಅವತ್ತಿನ ದಿನ ನನ್ನನ್ನು ಗುರುತಿಸಿ ಮೇಲಕ್ಕೆತ್ತಿ ಕಾಪಾಡಿದ್ದು ಈ Dharmasthala ಸಂಸ್ಥೆ ಅಖಿಲ Karnataka ಜನಜಾಗೃತಿ ವೇದಿಕೆ ಮುಖಾಂತರ ಮಧ್ಯವರ್ಜನ ಶಿಬಿರದ ರೂಪದಲ್ಲಿ ನಮ್ಮನ್ನ ಕೈ ಹಿಡಿದು ಮೇಲಕ್ಕೆತ್ತಿತು ಬಂಧುಗಳೇ. ಹಂತಂತವಾಗಿ ನನಗೆ ಒಳ್ಳೇದಾಗ್ತಾ ಬಂತು ಬಂಧುಗಳೇ. ಕುಡ್ತಾ ಬಿಟ್ಟು ಎರಡು ಸಾವಿರದ ಹದಿನೈದರಿಂದ ಶುರುವಾದ ನನ್ನ ಜೀವನ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೆಂಟರೊತ್ತಿಗೆ ನನಗೆ ಸಮಾಜದಲ್ಲಿ ಒಂದು ಗುರುತು ಸಿಕ್ಕಿ ಒಂದು ಮದುವೆ ಆಯಿತು ಬಂಧುಗಳೇ. ಒಂದು ಹೆಣ್ಣು, ನನ್ನ ಮದುವೆ ಆಗಿರೋಂಥ ನನ್ನ ಹೆಂಡತಿಯವರು ದೇವತೆಗಿನ್ನ ಹೆಚ್ಚು ಬಂಧುಗಳೇ. ನನ್ನ ಜೀವನದ ಹಳೆಯ ಕಟು ಕಟು ಸತ್ಯನ ಎಲ್ಲ ಹೇಳಿದ್ರು ಇಷ್ಟಪಟ್ಟು ಮದುವೆ ಆದರು ಬಂಧುಗಳೇ. ನಮ್ಮ ಇಷ್ಟದ ಸಂಕೇತವಾಗಿ ಮದುವೆ ಆಗಿ ಒಂದು ವರ್ಷಕ್ಕೆ ಒಂದು ಗಂಡು ಮಗು ಜನಿಸ್ತು ಬಂಧುಗಳೇ. ಜೀವನ ಚೆನ್ನಾಗಿದೆ, ಪಾವನವಾಗಿದೆ. ಇದಕ್ಕೆಲ್ಲ ಕಾರಣ ವೀರೇಂದ್ರ ಹೆಗಡೆ ಅವರು ಮಾಡ್ತಿರ ಮಾಡಿರ್ತಕ್ಕಂತಹ ಮಧ್ಯವರ್ಜನ ಶಿಬಿರ ಬಂಧುಗಳೇ. ಪಾನಮುಕ್ತ ಜೀವನ ಮಾಡ್ತಿದ್ದೀನಿ. ನನ್ನ ಕಟ್ಟ ಕಡೆ ಉಸಿರಿರೋವರೆಗೂ ನಾನು ಪಾನಮುಕ್ತ ಜೀವನನೇ ಮಾಡಬೇಕು, ನವಜೀವನ ಸಮಿತಿ ಸದಸ್ಯನಾಗೆ ಉಳ್ಕೋಬೇಕು ಅಂತ ಇಷ್ಟಪಡ್ತೀನಿ ಬಂಧುಗಳೇ. ಇದಕ್ಕೆಲ್ಲ ಕಾರಣ ನಮಗೆ ಕುಡ್ತಾ ಬಿಟ್ಟ ಮೇಲೆ ಆರ್ ಸಿ ಟಿ ಸಂಸ್ಥೆ ಅಂತ ಇದೆ ಹಿರೇಹಳ್ಳಿ ತುಮಕೂರಲ್ಲಿ. ಅದರಲ್ಲಿ ಟ್ರೈನಿಂಗ್ನು ಕೊಟ್ಟರು, ಸ್ವಯುದ್ಯೋಗ ಮಾಡಲಿ, ಒಬ್ಬರು ಮುಂದೆ ಕೂಲಿ ಮಾಡೋದು ಬೇಡ, ನಮ್ಮ ಪಾನಮುಕ್ತ ಜೀವನ ನಡೆಸ್ತಿರೋ ನವಜೀವನ ಸಮಿತಿ ಸದಸ್ಯರು ಕೂಲಿ ಮಾಡೋದು ಬೇಡ, ಸ್ವಯುದ್ಯೋಗ ಮಾಡಲಿ ಅಂತ ಸ್ವಯುದ್ಯೋಗ ತರಬೇತಿನೂ ಆರ್ ಸಿ ಟಿ ಸಂಸ್ಥೆಯಲ್ಲಿ ನಮಗೆ ಆರು ದಿನಗಳ ಕಾಲ ಕೊಡಿಸಿರೋ ಉದ್ಯಮಶೀಲತಾ ತರಬೇತಿ ಅಂತ ಬಂಧುಗಳೇ. ಅದರಲ್ಲಿ ನಾವು ಉದ್ಯಮಶೀಲತಾ ತರಬೇತಿಲಿ ಹೋಗಿ ಒಂದು ಟ್ರೈನಿಂಗ್ ತಗೊಂಡು ಸ್ವಂತ ಉದ್ಯೋಗ ಸೀರೆ ವ್ಯಾಪಾರ ಮಾಡೋಕೆ ಸ್ಟಾರ್ಟ್ ಮಾಡಿವಿ ಬಂಧುಗಳೇ. ಜೀವನ ಇನ್ನೂ ಚೆನ್ನಾಯಿತು ಬಂಧುಗಳೇ. ಸಮಾಜ ಗುರುತಿಸ್ತು, ನೆಂಟರು ಇಷ್ಟರು ಬಂಧು ಬಳಗ ಯಾವತ್ತು ಎಲ್ಲರೂ ನಮ್ಮನ್ನು ದೂರ ಇಟ್ಟಿದ್ರು ಅವರೇ ಇವತ್ತು ಕರೆದು ಒಂದು ಫಂಕ್ಷನ್ ಆಗಲಿ, ಒಂದು ಮದುವೆ ಮುಂಜಿ ಆಗಲಿ ಕರೀತಾರೆ, ಕಳಿಸ್ತಾರೆ. ಕುಟುಂಬ ಸಮೇತವಾಗಿ ಬನ್ನಿ, ಬರಬೇಕು ವಿಶ್ವನಾಥ್ರೆ ಅಂತ ಕರೀತಾರೆ. ಇದಕ್ಕೆಲ್ಲ ನನಗೆ ಮರುಜನ್ಮ ಕೊಟ್ಟಿದ್ದು, ನಾನಿವತ್ತು ಬಾಳ್ತಿರೋ ಬಾಳುವೆ ವೀರೇಂದ್ರ ಹೆಗ್ಗಡೆಯವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಬಂಧುಗಳೇ, ಮಂಜುನಾಥ ಸ್ವಾಮಿ ಕೊಟ್ಟಿರ್ತಕ್ಕಂಥ ಅನ್ನದ ಋಣ. ನಾನು ಇವತ್ತು ಅನ್ನ ತಿಂತಿದ್ದೀನಿ ಬಂಧುಗಳೇ. ಯಾವತ್ತೂ ನನ್ನ ಅನ್ನದ ಋಣ ತೀರೋಗಿತ್ತು. ಇನ್ನೂ ಬದುಕಬೇಕು, ಬಾಳಬೇಕು ಅಂತ ಆಶೀರ್ವಾದ ಮಾಡಿ ಆಶೀರ್ವಚನ ಕೊಟ್ಟು ನಮ್ಗೆ ಇನ್ನೂ ಜೀವನ ಕೊಟ್ಟಂತಹ ಮಂಜುನಾಥ ಸ್ವಾಮಿಗೆ ನನ್ನ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತಾ ಬಂಧುಗಳೇ, ಹತ್ತು ವರ್ಷದಿಂದ ಪಾನಮುಕ್ತ ಜೀವನ ಮಾಡ್ತಾ ಇದ್ದೀನಿ. ನಾವು ಇಷ್ಟು ವರ್ಷ ಇನ್ನೂ ಬದುಕುಳಿದಿದ್ದೀವಿ, ನಾವು ನವಜೀವನ ಸಮಿತಿ ಸದಸ್ಯರಾಗಿ ಉಳಿದಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೀವನ ಚೆನ್ನಾಗಿರೋ ಕಾರಣ Dharmasthala ಸಂಸ್ಥೆಯವರು ಇದಾರಲ್ಲ, ಅವ್ರ ಹತ್ರ ನಾವು ಅವಿನಾಭಾವನ ಸಂಬಂಧ ಇಕ್ಕೊಂಡು ಒಂದು ಯಾವುದೇ ಒಂದು ಫಂಕ್ಷನ್ನು, ಯಾವುದೇ ಒಂದು ಇದು ಏನೇ ಆದ್ರೂ ನಾವು ಹೋಗ್ತೀವಿ, ಬರ್ತೀವಿ, ಕಳಿಸ್ತೀವಿ, ಅವ್ರು ಕರೆದಿದ್ದ ತಕ್ಷಣ ನಾವು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಒಂದು ಎರಡು ಸಾವಿರನೇ ಮಧ್ಯವರ್ಜನ ಶಿಬಿರದ್ದು ಜಾಥಾ ಫಂಕ್ಷನ್ನು ಅಮೃತ ವರ್ಷಿಣಿ ಸಭಾಭವನದಲ್ಲಿ ಅದ್ದೂರಿಯಾಗಿ ನಡೀತಾ ಐತೆ ಬಂಧುಗಳೇ. ನೋಡೋಕೆ ಎರಡು ಕಣ್ಣು ಸಾಲದು. ನನ್ನ ಶಿಬಿರ ಆಗಿ ಸಾವಿರದ ನೂರು ಕ್ಯಾಂಪ್ ಆಗಿದೆ, ಒಂಬೈನೂರು ಒಂದನೇ ಕ್ಯಾಂಪ್ ನಂದು. ಇವತ್ತು ನಡೀತಾ ಇರೋದು ಎರಡು ಸಾವಿರನೇ ಕ್ಯಾಂಪು ಬಂಧುಗಳೇ. ನಾನೊಬ್ಬನೇ ಕುಡಿತಾ ಬಿಡಬಾರ್ದು ಅಂತ ಹೇಳಿ ನನ್ನ ಸಹಪಾಠಿಗಳು, ನನ್ನ ಸ್ನೇಹಿತರು ಕುಡಿತಾ ಬಿಡ್ಲಿ ಅಂತ ಒಂದು ಆಶಯ ಪಟ್ಟು ಪಣ ತೊಟ್ಟು ನನ್ನ ಕೆಲಸ ಕಾರ್ಯಗಳಲ್ಲಿ ಅದನ್ನು ಒಂದು ದೊಡ್ಡ ಕೆಲಸ ಅಂತ ಪಣ ತೊಟ್ಟು ಐವತ್ತಾರು ಜನನ ಶಿಬಿರಕ್ಕೆ ಸೇರಿಸಿ ಬಂಧುಗಳೇ, ನಾನು ಜಾಗೃತಿ ಅಣ್ಣ ಪ್ರಶಸ್ತಿ ಇದೇ ಅಮೃತ ವರ್ಷಿಣಿ ಸಭಾಭವನದಲ್ಲಿ ಇದೇ ವೀರೇಂದ್ರ ಹೆಗಡೆಯವರ ಅಮೃತ ಹಸ್ತದಿಂದ ನಾನು ಪ್ರಶಸ್ತಿ ಪಡೆದ ಬಂಧುಗಳೇ. ನನ್ನ ಜೀವನ ಪಾವನ ಆಯಿತು. ನಾನು ಯಾವತ್ತೇ ಬದುಕಿದ್ರು ವೀರೇಂದ್ರ ಹೆಗಡೆಯವರ ಪಾದಕಮಲಗಳನ್ನು ನಮಸ್ಕರಿಸುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ ನಾನು ಯಾವತ್ತೂ ಚಿರಋಣಿಯಾಗಿ ಅವರಿಗೆ ಇರಬೇಕು ಅಂತ ಇಷ್ಟಪಡ್ತೀನಿ ಬಂಧುಗಳೇ. ನನ್ನ ಜೀವನ ಇವತ್ತೇನು ನಾನು ಮಾಡ್ತಾ ಇದ್ದೀನಿ, ನನ್ನ ಕುಟುಂಬ, ನನ್ನ ಹೆಂಡತಿ, ನನ್ನ ಮಗು, ನನ್ನ ಸಂಬಂಧಿಕರು ಎಲ್ಲ ಚೆನ್ನಾಗಿದ್ದೀವಿ, ನಾವು ಇನ್ನೂ ಬದುಕಿದ್ದೀವಿ ಅಂತಂದರೆ ಅವ್ರು ಕೊಟ್ಟಿರೋ ಭಿಕ್ಷೆ ನನ್ನ ಜೀವನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾವತ್ತೂ ದುರಹಂಕಾರ, ಅಹಂಕಾರ, ದರ್ಪ, ದೌಲತ್ ಯಾವುದೂ ಪಟ್ಟಿಲ್ಲ ಬಂಧುಗಳೇ. ಮುಂದೇನು ಇದೇ ನನ್ನ ಸರಳವಾದ ಜೀವನ, ಸರಳವಂತಿಕೆಯನ್ನು ಆ ದೇವರು ಕರುಣಿಸ್ಲಿ ನನಗೆ ಅಂತ ಹೇಳಿ ನನಗೆ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತಹ ಶ್ರೀ ಕ್ಷೇತ್ರ Dharmasthala ದ ಎಲ್ಲ ಪದಾಧಿಕಾರಿಗಳಿಗೂ, ಶಿಬಿರಾಧಿಕಾರಿಗಳಿಗೂ, ಯೋಜನೆಯವ್ರಿಗೂ ಹಾಗೂ ಕಣ್ಣಿಗೆ ಕಾಣುವ ದೇವರು ಮಾತನಾಡುವ ಮಂಜುನಾಥ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರಿಗೂ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಕಮಲಗಳಿಗೆ ನೆನಮಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜನಜಾಗೃತಿ, ಜೈ Dharmasthala.